ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೇರಳದ ವಯನಾಡಿನ ದುರಂತ ಎಂದಿಗೂ ಕೂಡ ಮರೆಯಲಾಗದಂಥ ಅತ್ಯಂತ ಘೋರ ಭೀಕರ ಘಟನೆ. ಈ ದುರಂತಕ್ಕೆ ಇಲ್ಲಿಯವರೆಗೆ 360 ಮಂದಿ ಬಲಿಯಾಗಿದ್ದಾರೆ. ಸಾವಿನ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಕಾರಣ, ದಿನೇ ದಿನೇ ಮೃತದೇಹಗಳು ಸಿಗ್ತಾನೆ ಇದ್ದಾವೆ. ನಿನ್ನೆ ಸೂಚಿಪರ ಫಾಲ್ಸ್ನಲ್ಲಿ 20 ಮೃತದೇಹಗಳು ಹರಿದುಕೊಂಡು ಬಂದಿದ್ದಾವೆ. ಇನ್ನು ಅವಶೇಷಗಳ ಅಡಿಯಲ್ಲಿ ಅರ್ಧ ಮೃತದೇಹ, ಒಬ್ಬೊಬ್ರದ್ದು ಕೈಯು, ಇನ್ನೊಬ್ಬರದ್ದು ಕಾಲು, ಇದೆಲ್ಲವೂ ಕೂಡ ಪತ್ತೆ ಆಗ್ತಾನೆ ಇದೆ. ಹೀಗಾಗಿ ಈ ಸಂಖ್ಯೆ ಇಲ್ಲಿಗೆ ನಿಲ್ಲೋದಿಲ್ಲ ಅಂತ ರಕ್ಷಣಾ ತಂಡದವರು ಅಂದಾಜಿಸ್ತಾ ಇದ್ದಾರೆ. ಇನ್ನು ಈ ರಕ್ಷಣಾ ಕಾರ್ಯಾಚರಣೆ 6ನೇ ದಿನಕ್ಕೆ ಕಾಲಿಟ್ಟಿದೆ. 1300 ಮಂದಿ ನಿರಂತರವಾಗಿ ಈ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಬಿಗ್ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಹಾಗಾದ್ರೆ ಈ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಆಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. 29,700 ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ 3 ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ 24ಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ, ಈ ದುರಂತದಲ್ಲಿ ಒಂದು ಕಡೆಯಿಂದ ಅತ್ಯಂತ ಸಂಕಟದ, ಅತ್ಯಂತ ನೋವಿನ ವಿಚಾರವನ್ನು ನಾವು ಕೇಳ್ತಾ ಇದ್ದೇವೆ. ಅದರ ನಡುವೆ ಒಂದಷ್ಟು ಪವಾಡವೂ ಕೂಡ ಸಂಭವಿಸ್ತಾ ಇದ್ದಾವೆ. ನಿನ್ನೆ ತಾನೇ ಒಂದು ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಅದೇನಪ್ಪಾ ಅಂದ್ರೆ, ಆನೆಯೊಂದು ಓರ್ವ ಮಹಿಳೆ ಹಾಗೂ ಮಗುವನ್ನ ಕಾಪಾಡಿದಂತಹ ಅಥವಾ ರಾತ್ರಿ ಪೂರ್ತಿ ಕಾವಲಾಗಿ ನಿಂತಹ ಘಟನೆ. ಆ ಘಟನೆ ಸದ್ಯ ಕೇರಳದಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದರ ನಡುವೆ ಮತ್ತೊಂದು ಪವಾಡ ಏನಪ್ಪಾ ಅಂದ್ರೆ, ಈ ಘಟನೆ ನಡೆದು ಈಗಾಗಲೇ 6 ದಿನ ಆಗಿದೆ. ನಿನ್ನೆಗೆ 5ನೇ ದಿನ. 5ನೇ ದಿನಕ್ಕೆ ಗುಹೆ ಒಳಗಡೆ ಇದ್ದಂತ 4 ಮಕ್ಕಳನ್ನ ಕಾಪಾಡುವಲ್ಲಿ ಅರಣ್ಯಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಆ ಕಾರ್ಯಾಚರಣೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಅತ್ಯಂತ ಸಾಹಸಮಯ, ಅತ್ಯಂತ ಧೈರ್ಯಶಾಲಿಯಾಗಿರುವಂತಹ ಕಾರ್ಯಾಚರಣೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮುಂದಿನ ಹಂತದಲ್ಲಿ ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇಲ್ಲಿಯವರೆಗಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನು ಗಮನಿಸೋಣ. ಬಂಧುಗಳು, ಈಗಾಗಲೇ ಹೇಳಿದ ಹಾಗೆ 360 ಮಂದಿ ಸಾವನ್ನಪ್ಪಿದ್ದಾರೆ. ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. 206 ಮಂದಿ ಕಾಣೆಯಾಗಿದ್ದಾರೆ. ಈಗಾಗಲೇ ರಕ್ಷಣಾ ತಂಡದವರು ಹೇಳ್ತಿದ್ದಾರೆ, ಇನ್ನು ಬದುಕುಳಿದಂಥವರು ಸಿಗೋದು ಬಹಳ ಬಹಳ ಕಷ್ಟ. ಏನಾದರೂ ಒಂದಷ್ಟು ಪವಾಡ ನಡೆದು ಮಿರಾಕಲ್ ಸಂಭವಿಸಿ ಅಲ್ಲಿ ಇಲ್ಲಿ ಒಂದಷ್ಟು ಮಂದಿ ಜೀವಂತವಾಗಿ ಸಿಗಬಹುದೇ ಹೊರತಾಗಿ ಇನ್ನೂ ಸಿಗೋದು ಬಹುತೇಕ ಮೃತದೇಹಗಳೇ. ಅಂದ್ರೆ ಜೀವಂತವಾಗಿ ಯಾರನ್ನೂ ಕೂಡ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಇಲ್ಲ ಅಂತ ಲೆಕ್ಕ ಹಾಕಿ ಈಗಾಗಲೇ 360 ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತ ಲೆಕ್ಕ ಸಿಗ್ತಾ ಇದೆ. 206 ಮಂದಿ ಕಾಣೆಯಾಗಿದ್ದಾರಂತೆ. ಅದರಲ್ಲಿ ಬದುಕುಳಿದಂತವರ ಸಂಖ್ಯೆ ತೀರಾ ತೀರಾ ಕಡಿಮೆ ಅಂತ ರಕ್ಷಣಾ ತಂಡದವರು ಹೇಳ್ತಿದ್ದಾರೆ. ಹಾಗಾದ್ರೆ ಸಾವಿನ ಸಂಖ್ಯೆ ಎಲ್ಲಿಗೆ ಹೋಗಿ ತಲುಪಬಹುದು ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. ಅತ್ಯಂತ ಘೋರ ದುರಂತ ಇದು. ಈ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಆ ವಿಚಾರವನ್ನ ಹೇಳ್ತಾ ಇರೋದು. ಹೀಗಾಗಿ ರಕ್ಷಣಾ ತಂಡದವರ ಕಾನ್ಸಂಟ್ರೇಷನ್ ಇದೀಗ ಮೃತದೇಹಗಳನ್ನು ಎತ್ತೋದು ಮಾತ್ರ ಆಗಿದೆ. ಯಾರಾದರೂ ಜೀವಂತವಾಗಿ ಇರಬಹುದಾ ಅಂತ ಪತ್ತೆ ಹಚ್ಚುವಂತ ಆ ಆಶಾಭಾವನೆಯನ್ನ ಕಂಪ್ಲೀಟ್ ಆಗಿ ಬಿಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಆ ಹೋಪ್ ಕಂಪ್ಲೀಟ್ ಆಗಿ ಈಗಾಗಲೇ ಮುಗಿದು ಹೋಗಿಬಿಟ್ಟಿದೆ, ಇನ್ನು ಸಾಧ್ಯವೇ ಇಲ್ಲ ಎನ್ನುವ ಹಂತಕ್ಕೆ ಬಂದು ಬಿಟ್ಟಿದ್ದಾರೆ. ಅಲ್ಲೊಂದು ಇಲ್ಲೊಂದು ಮಂದಿ ಮಾತ್ರ ಜೀವಂತವಾಗಿ ಪತ್ತೆ ಆಗ್ತಾ ಇದ್ದಾರೆ. ಇನ್ನು ಮುಂದಿನ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ನಾವು ಗಮನಿಸ್ತಾ ಇದ್ವಿ ಒಂದೊಂದು ಕುಟುಂಬದಲ್ಲಿ 3 ಮಂದಿ, 4 ಮಂದಿ, 5 ಮಂದಿ, ಮೈಸೂರಿನ ಒಂದು ಕುಟುಂಬದವರ 8 ಮಂದಿ ಈ ರೀತಿಯಾಗಿ ಸಾವನ್ನಪ್ಪಿದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ವಿ. ಒಂದು ಕುಟುಂಬದಂತೂ ಅತ್ಯಂತ ನೋವಿನ ಸಂಗತಿ, ನೌಶಿಮಾ ಎನ್ನುವಂಥವರ ಕುಟುಂಬ, 11 ಮಂದಿ ಅವರ ಕುಟುಂಬದಲ್ಲಿದ್ರಂತೆ. ಇನ್ನು 5 ಮಂದಿ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂಥವರು ಪಕ್ಕದಲ್ಲೆಲ್ಲ ಇದ್ದಂಥವ್ರು, ಎಸ್ಟೇಟ್ ಒಳಗಡೆ ಅಲ್ಲೆಲ್ಲೋ ಮನೇಲಿ ಇದ್ದಂಥವ್ರು ಇವ್ರ ಮನೆಗೆ ಬಂದಿದ್ರಂತೆ. ಅದೇ ಸಂದರ್ಭದಲ್ಲಿ ಈ ಪ್ರವಾಹ ಪರಿಸ್ಥಿತಿ ಸಂಭವಿಸಿದೆ. ಅವರ ಮನೆಯ ಮೇಲೆ ಬೆಟ್ಟ ಒಂದು ಉರುಳಿ ಬಿದ್ದಿದೆ. ಹೀಗಾಗಿ ಆ ಕುಟುಂಬದ ಆ ನೌಶಿಮಾ ಅವರನ್ನ ಹೊರತುಪಡಿಸಿ ಇನ್ನುಳಿದಂತೆ 16 ಮಂದಿಯೂ ಕೂಡ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿಬಿಟ್ಟಿದ್ದಾರೆ ಅಥವಾ ಪ್ರವಾಹದ ಇದಕ್ಕೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಅದರಲ್ಲಿ ಒಂದಷ್ಟು ಮಂದಿಯ ಮೃತದೇಹ ಪತ್ತೆಯಾಗಿದೆ, ಇನ್ನೊಂದಷ್ಟು ಮಂದಿ ಮೃತದೇಹ ಪತ್ತೆಯಾಗಿಲ್ಲ. ಪ್ರತಿದಿನ ನೌಶಿಮಾ ನಮ್ಮ ಕುಟುಂಬದಲ್ಲಿ ಯಾರಾದರೂ ಮೃತದೇಹ ಸಿಕ್ಕಿರಬಹುದಾ ಅಂತ ಹುಡುಕಾಡ್ತಿದ್ದಾರೆ. ಯೋಚನೆ ಮಾಡಿ, ಒಂದೇ ಕುಟುಂಬದ 16 ಮಂದಿ ಸಾವನ್ನಪ್ಪೋದು ಅಥವಾ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗೋದು ಅಂದ್ರೆ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗದಂತಹ ಘಟನೆ ಅದು. ಇನ್ನುಳಿದಂತೆ ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಕೇಂದ್ರ ಸರ್ಕಾರ ಹಾಗೆ ರಾಜ್ಯ ಸರ್ಕಾರದ ನಡುವೆ ಒಂದು ತಿಕ್ಕಾಟವೂ ಕೂಡ ಶುರುವಾಗಿದೆ. ಕೇರಳ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರ, ಕೇರಳ ಸರ್ಕಾರ ಹೇಳ್ತಾ ಇದೆ ಇದನ್ನು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಬೇಕು ಅಂತ. ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಿದ್ರೆ ಹೆಚ್ಚಿನ ಪರಿಹಾರ ಸಿಗುತ್ತೆ, ಹಾಗೆ ಸಂತ್ರಸ್ತರಿಗೂ ಕೂಡ ಸಾಕಷ್ಟು ನೆರವು ಸಿಕ್ಕಂತಾಗತ್ತೆ. ಆದರೆ ಕೇಂದ್ರ ಸರ್ಕಾರ ಕಾನೂನಿನ ತೊಡಕುಂಟಾಗತ್ತೆ, ಸಮಸ್ಯೆ ಉಂಟಾಗುತ್ತೆ ಎನ್ನುವಂಥ ಸಬೂಬನ್ನ ಹೇಳ್ತಾ ಇದೆ. ಹೀಗಾಗಿ ಇಲ್ಲಿಯವರೆಗೂ ಕೂಡ ಇದನ್ನು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಿಲ್ಲ. ಹೀಗಾಗಿ ಸದ್ಯಕ್ಕೆ ರಾಜ್ಯ ವಿಪತ್ತು ಅಂತ ಘೋಷಣೆ ಮಾಡಲಾಗಿದೆ. ಅವರೆಲ್ಲರಿಗೂ ಕೂಡ ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಲಾಗ್ತಿದೆ. ಒಂದು ಪ್ರತ್ಯೇಕವಾಗಿ ಟೌನ್ಶಿಪ್ ನಿರ್ಮಾಣಕ್ಕೂ ಕೂಡ ಕೇರಳ ಸಿಎಂ ಈಗಾಗಲೇ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಸಾಕಷ್ಟು ಸಹಾಯದ ಮಹಾಪುರವೇ ಎಲ್ಲ ಕಡೆಯಿಂದ ಹರಿದು ಬರ್ತಾ ಇದೆ. ಕರ್ನಾಟಕ ಸರ್ಕಾರ 100 ಮನೆಗಳನ್ನು ಕಟ್ಸ್ಕೊಳ್ತೀವಿ ಎನ್ನುವಂಥ ಭರವಸೆಯನ್ನ ನೀಡಿದೆ. ಜೊತೆಗೆ ನಟ ಮೋಹನ್ ಲಾಲ್ ಶಾಲೆಯ ಮರು ನಿರ್ಮಾಣಕ್ಕೆ ಬರೋಬ್ಬರಿ 3 ಕೋಟಿ ರೂಪಾಯಿಯಷ್ಟು ಹಣವನ್ನು ಕೊಟ್ಟಿದ್ದಾರೆ. ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲವೇ ಅಲ್ಲ. ನಾವು ಈ ಸಂದರ್ಭದಲ್ಲಿ ಅವರ ಕೆಲಸಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕಾಗತ್ತೆ. ಇನ್ನೊಂದು ಕಡೆಯಿಂದ ಮತ್ತೊಂದು ವಿವಾದವೂ ಕೂಡ ಶುರುವಾಗ್ಬಿಟ್ಟಿದೆ. ರಾಜಸ್ಥಾನದ ಬಿಜೆಪಿಯ ಮಾಜಿ ಶಾಸಕ ಜ್ಞಾನದೇವ್ ಅಹುಜಾ ಅಂತ ಅವರ ಹೆಸರು, ಅವರ ಹೇಳಿಕೆ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ಬಿಟ್ಟಿದೆ. ಮೊದಲೇ ಜನ ನೋವಲ್ಲಿದ್ದಾರೆ, ಸಂಕಟದಲ್ಲಿದ್ದಾರೆ, ಕುಟುಂಬದವ್ರನ್ನ ಕಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾಲಿಗೆಯನ್ನು ಹರಿಬಿಟ್ಬಿಟ್ಟಿದ್ದಾರೆ ಮಾಜಿ ಶಾಸಕರು. ಏನ್ ಹೇಳಿದ್ದಾರೆ ಅಂದ್ರೆ, ಕೇರಳದಲ್ಲಿ ಗೋಹತ್ಯೆ ಆಗ್ತಾ ಇದೆ, ಗೋವನ್ನ ಸಾಯಿಸಿದ ಕಾರಣಕ್ಕಾಗಿ ಆ ಜನ ಇಂಥ ನೋವನ್ನ ಅನುಭವಿಸ್ತಿದ್ದಾರೆ. ಇದೇ ರೀತಿಯಾಗಿ ಗೋಹತ್ಯೆ ಮುಂದುವರೆದ್ರೆ ಇನ್ನು ಇದೇ ರೀತಿಯಾಗಿ ದುರಂತಗಳೆಲ್ಲವೂ ಕೂಡ ಸಂಭವಿಸುತ್ತೆ. ಈ ಉತ್ತರಾಖಂಡ ಭಾಗದಲ್ಲಿ ದೇವಭೂಮಿ ಉತ್ತರಾಖಂಡ್, ಹಿಮಾಚಲ ಪ್ರದೇಶ ಇಲ್ಲೂ ಕೂಡ ಆಗುತ್ತೆ. ಆದ್ರೆ ಕೇರಳದ ರೀತಿಯಲ್ಲಿ ಆಗಿಲ್ಲ. ಯಾಕಂದ್ರೆ ಕೇರಳದಲ್ಲಿ ಮಾತ್ರ ಗೋಹತ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರನ್ನೆಲ್ಲ ಹೇಗೆ ಜನಪ್ರತಿನಿಧಿಗಳಂತ ಕರೀತಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇಂತಹ ಸಂದರ್ಭದಲ್ಲೂ ಇಂತಹ ಹೇಳಿಕೆ ಬೇಕಾ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದ್ರೆ ಕುಟುಂಬದವ್ರನ್ನ ಕಳ್ಕೊಂಡಾಗ ಅವ್ರಿಗೆ ಮಾತ್ರ ಸಂಕಟ, ನೋವು ಎಂದು ಏನು ಅಂತ ಅರ್ಥ ಆಗುತ್ತೆ.
ಆದರೆ ಇವರೆಲ್ಲೋ ಕೂತ್ಕೊಂಡು ಆರಾಮಾಗಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು ಬಿಡ್ತಾರೆ. ಇಂಥವರ ಸಂಖ್ಯೆ ನಮ್ಮ ದೇಶದಲ್ಲಿ ಸಾಕಷ್ಟಿದೆ, ಏನು ಮಾಡೋದಕ್ಕಾಗೋದಿಲ್ಲ. ಇಂಥವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಬಂಧುಗಳೇ, ಇದಿಷ್ಟು ಸದ್ಯದ ಅಲ್ಲಿನ ಬೆಳವಣಿಗೆ. ಇದರ ಆಚೆಗೂ ಕೂಡ ಒಂದಷ್ಟು ಸಣ್ಣ ಪುಟ್ಟ ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇದೆ. ಇನ್ನು ಬಹಳ ಖುಷಿಯ ವಿಚಾರ ಅಂದ್ರೆ ಜಾತಿ ಧರ್ಮ ಅದೆಲ್ಲವನ್ನು ಕೂಡ ಬದಿಗಿಟ್ಟು ಸಾಕಷ್ಟು ಮಂದಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅಂತ್ಯಕ್ರಿಯೆಯನ್ನೂ ಕೂಡ ಅಷ್ಟೇ. ಸಾಧಾರಣವಾಗಿ ಏನಂತೀವಿ, ಮುಸ್ಲಿಂ ಧರ್ಮದವರಾದ್ರೆ ಅವರ ರೀತಿಯಲ್ಲಿ ಮಾಡಬೇಕು, ಹಿಂದೂ ಆದ್ರೆ ಹಿಂದೂಗಳ ಪರವ ರೀತಿಯಲ್ಲಿ, ಕ್ರಿಶ್ಚಿಯನ್ಸ್ ಆದ್ರೆ ಅವರ ರೀತಿಯಲ್ಲಿ ಮಾಡಬೇಕು ಅಂತ. ಆದ್ರೆ ಅದೆಲ್ಲವನ್ನೂ ಕೂಡ ಮೀರಿ ಇದೀಗ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ಅಂಥದ್ದೆಲ್ಲವೂ ಕೂಡ ನೆರವೇರ್ತಾ ಇದೆ. ಇನ್ನು ಬಹಳ ಬೇಸರದ ಸಂಗತಿ ಅಂದ್ರೆ ಸಾಕಷ್ಟು ಮಂದಿಯ ಗುರುತನ್ನ ಹಿಡಿಯೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಒಂದಷ್ಟು ಮಂದಿಯ ಅರ್ಧ ದೇಹ ಸಿಗ್ತಿದೆ, ಕಾಲು ಸಿಗ್ತಾ ಇದೆ, ಬರೀ ಕೈ ಸಿಗ್ತಾ ಇದೆ. ಹೀಗಾಗಿ 74 ಅಪರಿಚಿತ ಮೃತದೇಹಗಳು ಇದೀಗ ಪತ್ತೆಯಾಗಿದ್ದಾವೆ. ಅಪರಿಚಿತ ಅಲ್ಲ, ಪರಿಚಿತವೇ, ಆದರೆ ಅದನ್ನು ಗುರುತು ಹಿಡಿಯೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಿಲ್ಲ. ಒಂದು ಸಣ್ಣ ಸಣ್ಣ ಸುಳಿವಿರುತ್ತಲ್ಲ, ಅದು ಕೂಡ ಸಿಗದಂತ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿಬಿಟ್ಟಿದೆ. ಇದರ ಆಚೆಗೆ ಒಂದು ಪವಾಡದ ವಿಚಾರವನ್ನ ನಿಮ್ಮ ಮುಂದೆ ಇಡಲೇಬೇಕು. ನಿನ್ನೆ ಒಂದು ಸಂಗತಿಯನ್ನು ಗಮನಿಸಿದ್ವಿ, ಇವತ್ತು ಇನ್ನೊಂದು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದು ಗುಹೆಯೊಳಗಡೆ ಇದ್ದಂತ ನಾಲ್ವರನ್ನ ರಕ್ಷಿಸಿದಂತ ರೋಚಕ ಕಾರ್ಯಾಚರಣೆ. ಏನಾಗುತ್ತೆ, ಎಲ್ಲ ಕಡೆಗಳಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿರುತ್ತೆ. ಅರಣ್ಯ ಅಧಿಕಾರಿಗಳಿದ್ದಾರೆ, ಇಂಡಿಯನ್ ಆರ್ಮಿ ಇದೆ, SDRF ಇದೆ, NDRF ಇದೆ. ಅವರಿಗೆ ಮೊದಲು ಅವರ ಪ್ರಾಶಸ್ತ್ಯ ಏನಪ್ಪಾ ಅಂದ್ರೆ ಯಾರಾದರೂ ಬದುಕುಳಿದಿದ್ದಾರಾ ಅವ್ರನ್ನ ರಕ್ಷಿಸಬೇಕು ಅಂತ. ಯಾಕಂದ್ರೆ ತುಂಬಾ ಜನ ಅವಶೇಷಗಳಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ, ಹೊರಗಡೆ ಬರೋದಕ್ಕೆ ಸಾಧ್ಯ ಆಗದೆ. ತುಂಬಾ ಜನ ಬೆಟ್ಟದಲ್ಲಿ ಅಲ್ಲಿ ಇಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಯಾಕಂದ್ರೆ ಒಂದೊಂದು ದಿನ ಜಾಸ್ತಿ ಆಗ್ತಾ ಹೋದ ಹಾಗೂ ಅನ್ನ ನೀರಿಲ್ಲದೆ ಅವ್ರು ಸಾವನ್ನಪ್ಪುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡಬಹುದು. ಹೀಗಾಗಿ ಮೊದಲು ಜೀವಂತವಾಗಿ ಯಾರಿದ್ದಾರಾ ಅಂತ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈ ಚೂರಲ್ಮಾಲ ಪ್ರದೇಶದಿಂದ ಸ್ವಲ್ಪ ಮುಂದೆ ಅಟ್ಟಮಾಲ ಎನ್ನುವಂತ ಒಂದು ಪ್ರದೇಶ ಇದೆ. ಅಲ್ಲೇನಾಗುತ್ತೆ, ಓರ್ವ ತಾಯಿ ಹಾಗೆ ಒಂದು 5 ವರ್ಷದ ಮಗ, ಅವರಿಬ್ರು ಕೂಡ ಓಡಾಡ್ತಾ ಇರ್ತಾರೆ. ಅವರು ಈ ಆದಿವಾಸಿಗಳಿಗೆ ಸೇರಿದಂಥವ್ರು ಅಥವಾ ಆ ಇದಕ್ಕೆ ಸೇರಿದಂಥವ್ರು ಗುಂಪಿಗೆ ಓಡಾಡ್ತಾ ಇರ್ತಾರೆ. ಓಡಾಡುವ ಸಂದರ್ಭದಲ್ಲಿ ಅರಣ್ಯಾಧಿಕಾರಿ ಒಬ್ರು ಹೋಗಿ ಪ್ರಶ್ನೆ ಮಾಡ್ತಾರೆ, ಯಾಕೆ ಇಲ್ಲಿ ಓಡಾಡ್ತಾ ಇದ್ದೀರಿ, ಏನು ಕತೆ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಈ ರೀತಿಯಾಗಿ ನಮ್ಮ ಕುಟುಂಬದವರು 3 ಜನ ಮಕ್ಕಳು, 1ರಿಂದ 5 ವರ್ಷದ ಒಳಗಿರುವಂಥ 3 ಜನ ಮಕ್ಕಳು, ಹಾಗೆ ಆ ಮಕ್ಕಳ ತಂದೆ ಅವರು ಗುಹೆಯಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ, ಬೆಟ್ಟದಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ, ಕೆಳಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ತುಂಬಾ ಕಡಿದಾದ ಪ್ರದೇಶ ಆಗಿರುವಂಥ ಕಾರಣಕ್ಕಾಗಿ ಅವನ್ನ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅದರಲ್ಲೂ ಕೂಡ ಮಕ್ಕಳಿರುವಂಥ ಕಾರಣಕ್ಕೆ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಆ ಮಹಿಳೆ ಯಾಕೆ ಇಲ್ಲಿವರೆಗೆ ಯಾರ ಹತ್ರನೂ ಯಾವ ವಿಚಾರವನ್ನು ಹೇಳಿಲ್ಲ ಅಂದ್ರೆ, ಅವರು ಆದಿವಾಸಿ ಗುಂಪಿಗೆ ಸೇರಿದಂಥವರ ಕಾರಣಕ್ಕಾಗಿ ಅವ್ರು ಯಾರ ಜೊತೆಗೂ ಕೂಡ ಸಂವಹನ ನಡೆಸ್ತಾ ಇರೋದಿಲ್ಲ, ಕಮ್ಯುನಿಕೇಶನ್ ಏನೂ ಕೂಡ ಇರೋದಿಲ್ಲ, ಮೌನವಾಗಿ ಇರ್ತಾ ಇದ್ರು. ಅವರೇ ಪ್ರತ್ಯೇಕವಾಗಿ ವಾಸವ ಎಲ್ಲವನ್ನು ಕೂಡ ಮಾಡ್ತಾ ಇದ್ರು. ಅವ್ರು ಹೇಗೆ ಅಂದ್ರೆ, ಈ ಅರಣ್ಯ ಉತ್ಪನ್ನಗಳು ಅಥವಾ ಅರಣ್ಯದಲ್ಲಿ ಏನ್ ಸಿಗುತ್ತೆ ಅದನ್ನೇ ಇಟ್ಕೊಂಡು ಅವರು ಆಹಾರವನ್ನ ಸಂಪಾದನೆ ಮಾಡ್ತಾ ಇದ್ದಿದ್ದು, ಅಥವಾ ಅದನ್ನೇ ಮಾರಾಟ ಮಾಡಿ ಅಕ್ಕಿ ಎಲ್ಲವನ್ನು ಕೂಡ ಕೊಂಡ್ಕೊಳ್ತಾ ಇದ್ದು, ಹೊರ ಜಗತ್ತಿಗೆ ಬರ್ತಾ ಇದ್ದು ತೀರಾ ತೀರಾ ಕಡಿಮೆ. ಹೀಗಾಗಿ ಅವ್ರು ಯಾರ ಹತ್ರನೂ ಕೂಡ ಹೇಳಿರಲಿಲ್ಲ. ತಕ್ಷಣವೇ ಅರಣ್ಯಾಧಿಕಾರಿಗಳು ಕಾರ್ಯಾಚರಣೆಯನ್ನು ಆರಂಭಿಸ್ತಾರೆ. ಅತ್ಯಂತ ಕಡಿದಾಗಿರುವಂತಹ ದೇಶ, ಸ್ವಲ್ಪ ಎಡವಟ್ಟಾದ್ರೂ ಕೂಡ ಅರಣ್ಯಾಧಿಕಾರಿಗಳ ಪ್ರಾಣ ಕಳ್ಕೊಳ್ಳಬಹುದು ಎನ್ನುವಂಥ ಪರಿಸ್ಥಿತಿ. ಹೆಚ್ಚು ಕಡಿಮೆ 8 ಗಂಟೆಗಳ ಕಾರ್ಯಾಚರಣೆ ನಡೆಯುತ್ತೆ. ಉದ್ದದಾಗಿರುವಂಥ ರೋಪ್ನ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಅದಾದ ಬಳಿಕ ಕಡಿದಾದ ಪ್ರದೇಶದಲ್ಲಿ ಅರಣ್ಯಾಧಿಕಾರಿಗಳು ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಗೂ ಆ ಗುಹೆ ಒಳಗಡೆ ಇದ್ದಂತ ಆ 3 ಮಕ್ಕಳು ಹಾಗೆ ತಂದೆ ಅವ್ರ ಕೈಗೆ ಸಿಗ್ತಾರೆ. ಆರಂಭದಲ್ಲಿ ಅವರು ಹೊರಗಡೆ ಬರೋದಕ್ಕೆ ನಿರಾಕರಿಸ್ತಾರೆ. ನಾವು ಜನರ ಜೊತೆಗೆ ಸೇರೋದಿಲ್ಲ, ಜನರ ಜೊತೆಗೆ ಹೋಗೋದಿಲ್ಲ ಎನ್ನುವ ರೀತಿಯಲ್ಲಿ ನಿರಾಕರಿಸ್ತಾರೆ. ಆದರೆ ಅರಣ್ಯಾಧಿಕಾರಿಗಳು ಅವರು ಮನವೊಲಿಸ್ತಾರೆ. ಕಾರಣ, 5 ದಿನಗಳಿಂದ ಅನ್ನ ಏನೂ ಕೂಡ ತಿನ್ನದೆ ಪರಿತಪಿಸುವಂತ ಪರಿಸ್ಥಿತಿ ನಿರ್ಮಾಣ ಹೋಗ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಪ್ರವಾಹ ಪರಿಸ್ಥಿತಿ ಆದಂಥ ಕಾರಣಕ್ಕಾಗಿ, ಹೊರಗಡೆ ಹೋಗಲಾರದಂಥ ಪರಿಸ್ಥಿತಿಯ ಕಾರಣಕ್ಕಾಗಿ ತಿನ್ನೋದಿಕ್ಕೆ ಯಾವುದೇ ಅರಣ್ಯ ಉತ್ಪನ್ನವೂ ಕೂಡ ಸಿಕ್ಕಿರಲಿಲ್ಲ. ಆ ಮಕ್ಕಳು ಇನ್ನು ಸ್ವಲ್ಪ ಹೊತ್ತಾದ್ರೆ ಸಾಯಬಹುದು ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತ್ತು. ಇನ್ನು ಸ್ವಲ್ಪ ಹೊತ್ತಾದ್ರೆ ಬದುಕೋದೇ ಇಲ್ಲ ಎನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಕೊನೆಗೆ ಅರಣ್ಯಾಧಿಕಾರಿಗಳು ಅವರ ಮನವೊಲಿಸ್ತಾರೆ. ಮಕ್ಕಳನ್ನ ತಮ್ಮ ಹೊಟ್ಟೆಗೆ ಅಥವಾ ಸೊಂಟಕ್ಕೆ ನೀಟಾಗಿ ಕಟ್ಕೊಂಡು, ತಂದೆಯನ್ನು ಕೂಡ ಕರ್ಕೊಂಡು, ಆ ರೋಪ್ ಏನೇನು ಮಾಡಿದ್ರು ಅದ್ರೆ ಆ ಮಕ್ಕಳೆಲ್ಲರನ್ನೂ ಕೂಡ ಕರ್ಕೊಂಡು ಅತ್ಯಂತ ಸೇಫ್ ಆಗಿ ಬೇರೆ ಕಡೆಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ. ಸದ್ಯ ಆ ಮಕ್ಕಳಿಗೆ ಬಟ್ಟೆ, ಊಟ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅವ್ರಿಗೆ ಇರೋದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸದ್ಯ ಕೇರಳ ಸಿಎಂ ಕೂಡ ಅರಣ್ಯಾಧಿಕಾರಿಗಳ ಈ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ದುರಂತದ ಕಥೆಗಳ ನಡುವೆ ಇಂಥ ಒಂದಷ್ಟು ಪವಾಡ ಸದೃಶ್ಯವಾದಂಥ ವಿಚಾರ, ಇಂಥ ಒಂದಷ್ಟು ಒಳ್ಳೊಳ್ಳೆ ವಿಚಾರವನ್ನು ಕೂಡ ನಾವು ಕೇರಳದಲ್ಲಿ ಗಮನಿಸ್ತಾ ಇದ್ದೇವೆ. ಬಂಧುಗಳೇ, ನಿಮ್ಗೆ ಏನಷ್ಟೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.